ಎಲ್ಲಿ ನೋಡಿದ್ರು kidney stone, kidney stone. Kidney stone ಹೆಂಗ್ ಬರುತ್ತೆ, ಯಾಕೆ ಬರುತ್ತೆ? ಒಂದ್ಸರಿ ಆಪರೇಷನ್ ಮಾಡಿದ್ರೆ ಮಿನಿಮಮ್ ಅರವತ್ತು ಸಾವಿರ ಕೊಡ್ಬೇಕು. ಇದು ಹೆಸರು Rana phala ಅಂತ. ಕಿಡ್ನಿ ಸ್ಟೋನ್ಗೆ ಒಂದು ಮನೆ ಮದ್ದು ಹೇಳ್ಕೊಡ್ತೀನಿ, ನಿಮ್ ಮನೇಲೆ ಮಾಡ್ಕೊಬೋದು. ನಮಸ್ಕಾರ ಪ್ರೀತಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಎಲ್ಲಿ ನೋಡಿದ್ರು kidney stone, kidney stone. Kidney stone ಹೆಂಗ್ ಬರುತ್ತೆ, ಯಾಕೆ ಬರುತ್ತೆ? ಯೂರಿಕ್ ಆಸಿಡ್ ಜಾಸ್ತಿ ಆದಾಗ kidney stone ಬರೋದು. ಯೂರಿಕ್ ಆಸಿಡ್ನ ಹೆಂಗಪ್ಪ ಕಂಟ್ರೋಲ್ ಮಾಡಬೇಕು? First of all non veg ತಿನ್ನೋರು, ಮಟನ್ ತಿಂತಿರಲ್ಲ ಅಂಥವ್ರು ಅವಾಯ್ಡ್ ಮಾಡಿ. kidney stone ಅವ್ರು ಮಾತ್ರ, ಎಲ್ಲರೂ ಹೇಳ್ತಾ ಇಲ್ಲ ಏನಪ್ಪ ಎಲ್ಲರೂ ಅವಾಯ್ಡ್ ಮಾಡ್ಬೇಕಾ, ಆಮೇಲೆ ಮಟನ್ ಮಾರೋರು ಹೊಡಿಯಕ್ಕೆ ಬರ್ತಾರೆ, ತಿನ್ನೋರು ಹೊಡಿಯಕ್ಕೆ ಬರ್ತಾರೆ. ಬೇಡ, ನನಗೆ ಅಂತ ಇದ್ದೀನಿ, ಯಾರಿಗೆ ಕಾಯಿಲೆ ಇದೆ, ಯಾರ್ಯಾರಿಗೆ kidney stone ಆಗಾಗ ಆಯ್ತಾ ಇದೆ ಅಂಥವ್ರನ್ನ ಈ ಮಟನ್ ತಿನ್ನೋರು ಸ್ವಲ್ಪ ಕಡಿಮೆ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ kidney stone ನಿವಾರಣೆ ಆಗುತ್ತೆ. ಓಕೆ, ಇವತ್ತು ಕಿಡ್ನಿ ಸ್ಟೋನ್ಗೆ ಎಷ್ಟಪ್ಪ ಖರ್ಚು ಮಾಡ್ತೀರಾ ನೀವು ಹೇಳಿ ನೋಡೋಣ. ಒಂದು ಕಿಡ್ನಿ ಸ್ಟೋನ್ಗೆ ಫಸ್ಟ್ ಹೋಗಿ ಸ್ಕ್ಯಾನ್ ಮಾಡಕ್ಕೆ ಹೇಳ್ತಾರೆ. ಏನಿಲ್ಲ, ನನಗೆ ಸೊಂಟದ ಹಿಂಭಾಗ ನೋವು ಅಂತಾರೆ. ಸೊಂಟದ ಹಿಂಭಾಗ ನೋವು ಅಂದಿದ ತಕ್ಷಣ ಅವರು ಒಂದು ಅಲ್ಟ್ರಾಸೌಂಡ್ ಮಾಡಿ ಅಂತಾರೆ. ಮಿನಿಮಮ್ ಅಲ್ಟ್ರಾಸೌಂಡ್ ಸಾವಿರ ರೂಪಾಯಿ ಕಮ್ಮಿ ಇಲ್ಲದೆ ಎಲ್ಲೂ ಇಲ್ಲ, ಹೌದಾ? ಆ ಸಾವಿರ ರೂಪಾಯಿ ಪ್ಲಸ್ ನೋವು ಎರಡಕ್ಕೂ ಹೋಗ್ಬೇಕು. ಆಮೇಲೆ kidney stone ಇತ್ತು, ಎಷ್ಟು ಎಮ್ ಎಮ್ ಇತ್ತು? ನಾಲ್ಕು ಎಮ್ ಎಮ್ ಇತ್ತು, ಐದು ಎಮ್ ಎಮ್ ಇತ್ತು, ಯಾಕೆ ಇಪ್ಪತ್ತು ಎಮ್ ಎಮ್ ಇತ್ತು. ಅವ್ರೇನು ಮಾಡ್ತಾರೆ, ಶೂಟ್ ಮಾಡ್ತೀನಿ ಅಂತಾರೆ. ಯಾವುದ್ರಲ್ಲಿ ಲೇಟೆಸ್ಟ್ ಆಗಿ ರೇ ಇದು ಬಂದಿದೆ ಲೇಸರು, ಆ ಲೇಸರಲ್ಲಿ ಶೂಟ್ ಮಾಡ್ತೀನಿ ಅಂತಾರೆ. ಶೂಟ್ ಮಾಡದೆ ಪರವಾಗಿಲ್ಲ, ಶೂಟ್ ಮಾಡಿದಾಗ ಏನಾಗುತ್ತೆ, ನಿಮ್ಮ ಕೆಲವು ಇದಿರುತ್ತಲ್ಲ ಟಿಶ್ಯೂ, ಟಿಶ್ಯೂಗಳು ಹಾಳಾಗ್ಬಿಡ್ತವೆ. ಅವ್ರನ್ನೇ ಡಾಕ್ಟ್ರೇ ಕೇಳಿ ಅವ್ರು ಹೇಳ್ತಾರೆ, ನಾನು ಹೇಳೋದಲ್ಲ. ಸೊ ಆಗ ನ್ಯಾಚುರಲ್ ಆಗಿ ನಮ್ಮಲ್ಲಿ ಸಿಗ್ತಕ್ಕಂಥ ನೋಡಿ ಈ Rana phala ಗಿಡ ಇದೆಯಲ್ಲ, ಈ Rana phala ಗಿಡದಲ್ಲಿ ನೀವು ಕಿಡ್ನಿ ಸ್ಟೋನ್ನ ಶಮನ ಮಾಡ್ಬೋದು. ಗೋಕ್ಷುರ ಮತ್ತೆ ನಮ್ಮ ಇದು ಈ Rana phala, ಈ ಎಲೆ, ಈ ಎಲೆ ಒಂದು ದೊಡ್ಡ ಎಲೆ ತಗೊಂಡು ಇದರಲ್ಲಿ ಒಂದು ನಾಲ್ಕು ಅಥವಾ ಐದು ಮೆಣಸುಕಾಳು ತಗೊಂಡು ಚೆನ್ನಾಗಿ ಅಗಂದು ನುಂಗಬೇಕು. ಅಗದ್ ನುಂಗಿ ಏಳೇ ದಿನದಲ್ಲಿ ನಿಮಗೆ ಈ ಕಿಡ್ನಿ ಸ್ಟೋನಿನ ಸಮಸ್ಯೆ ಪರಿಹಾರ ಆಗುತ್ತೆ. ಮಾಡ್ಬೋದಾ? ಕಿಡ್ನಿ ಸ್ಟೋನ್ಗೆ ಎಷ್ಟು ಲ ಎಷ್ಟು ಸಾವಿರ ಖರ್ಚು ಮಾಡ್ತೀರಾ? ಒಂದ್ಸರಿ ಆಪರೇಷನ್ ಮಾಡಿದ್ರೆ ಮಿನಿಮಮ್ ಅರವತ್ತು ಸಾವಿರ ಕೊಡಬೇಕು. ಎಲೆ ಎಷ್ಟು? ಐದು ರೂಪಾಯಿ ಎಲೆ ಫ್ರೀಯಾಗೂ ಸಿಗುತ್ತೆ, ಸರಿನಾ? ಈಗ ಫ್ರೀಯಾಗಿ ಸಿಗೋದು ಎಲ್ಲೆಲ್ಲಿ ಸಿಗುತ್ತೆ? ಲಾಲ್ಬಾಗಲ್ಲಿ ಸಿಗುತ್ತೆ, ಅಲ್ಲಿ ಹೋಗೋದು ಸಿಗುತ್ತೆ ನಿಮಗೆ. ಎಲ್ಲೆಲ್ಲಿ ಸಸ್ಯಕಾಶಿ ಇದೆಯೋ ಅಲ್ಲಿ ಸಿಗುತ್ತೆ. ಇನ್ ಕೇಸ್ ನಮ್ಮ ಕೈಲಿ ಎಲೆ ಮಾಡೋಕ್ಕಾಗಲ್ಲ, ಸಿಗಲ್ಲ ಅಂದಾಗ ನಮ್ಮ ನುರಿತವಾದ ಡಾಕ್ಟ್ರುಗಳ ಹತ್ರ ಮಾಡಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದ್ರು ನೋಡಿ, ಈ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಕಿಡ್ನಿ ಸ್ಟೋನಿನ ಔಷಧ ನಿಮಗೆ ಸಿಗುತ್ತದೆ. ಮತ್ತೆ ಇನ್ಯಾವುದೋ ವಿಧವಾದಂಥ ಎಲ್ಲ ವಿಧವಾದ ನಾಲ್ಕು ಸಾವಿರದ ನಾನೂರ ನಲವತ್ತೆಂಟು ಕಾಯಿಲೆಗೂ ಔಷಧಿಗೆ ನಮ್ಮಲ್ಲಿ ಮದ್ದು ಸಿಗುತ್ತದೆ. ಕೆಳಗಡೆ ಒಂದು ನಂಬರ್ ಬರ್ತಾ ಇದೆ, ಆ ನಂಬರ್ ಕಾಲ್ ಮಾಡಿ ಅಂತ ಹೇಳ್ತಾ ಇಲ್ಲಿ ತನಕ ನಮ್ಮ ವಿಡಿಯೋವನ್ನ ವೀಕ್ಷಣೆ ಮಾಡಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. Thank you.